Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ರಾಘು ಜೊತೆ ಮಾತಾಡ್ತಿರ್ತಾರೆ. ನನ್ ಕಣ್ಣಲ್ಲಿ ಕಣ್ಣಿಟ್ ನೋಡು ರಾಘು, ನನ್ ಕಣ್ಣಲ್ಲಿ ಒಂಚೂರಾರು ಕಲ್ಮಶ ನಿಂಗೇನಾದ್ರೂ ಕಾಣಿಸಿದ್ರೆ ನನ್ನ ಹೀಗೆ ಮನೆಯಿಂದ ಆಚೆ ಹಾಕು ರಾಘು ಅಂತ ಝಾನ್ಸಿ ಹೇಳಿ ಅಳ್ತಿರ್ತಾರೆ. ನೀವ್ ಈ ರೀತಿ ಕಷ್ಟ ಪಡ್ತಿರೋದು ಸಾಕು ಮೇಡಮ್ ಸಾಕು, ಈ ಕಷ್ಟನ ನಂಗ್ ನೋಡಕ್ ಆಗ್ತಿಲ್ಲ ಪ್ಲೀಸ್ ಅಂತ ಹೇಳಿ ಇಲ್ಲಿ ರಾಘು ಮನ್ಸಲ್ಲಿ ಅನ್ಕೋತಾರೆ. ಆಮೇಲೆ ರಾಘು ಹೇಳ್ತಾರೆ, ಪ್ಲೀಸ್ ಮೇಡಮ್ ಪ್ಲೀಸ್ ಈ ಮನೆಯಿಂದ ಹೊರಟೋಗಿ ಅಂತ ರಾಘು ಹೇಳ್ತಾರೆ. ಇದೇ ನಿನ್ ಕೊನೆ ಮಾತಾ ರಾಘು ಅಂತ ಝಾನ್ಸಿ ಕೇಳ್ತಿದ್ರೆ, ಹೇಳೋದಕ್ಕೆ ಇನ್ಯಾವ ಮಾತು ಉಳ್ಕೊಂಡಿಲ್ಲ ಮೇಡಮ್ ಅಂತ ರಾಘು ಹೇಳ್ತಾರೆ. ಇನ್ನೇನು ಸಿಗ್ಬೇಕಾಗಿರೋ ಉತ್ತರ ಸಿಕ್ತಲ್ಲ, ಹೊರಡ್ತಿರ್ಬೋದು ಅಂತ ಪಲ್ಲವಿ ಹೇಳ್ತಾರೆ. ಒಂದ್ಸಲ ಊಟದಲ್ಲಿ ಉಪ್ಪು ಹೆಚ್ಚಾದ್ರೆ ಮುಂದಿನ ಸಲ ಅದಕ್ಕೆ ಏನಾರು ಹಾಕ್ಬಿಡ್ತಾರೆ ಅಂತಾನೆ ಅನುಮಾನ ಶುರು ಆಗುತ್ತೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹಾಗೆ ಒಂದ್ಸಲ ಜೀವನದಲ್ಲಿ ಈ ತರ ಏನಾದ್ರು ಆದ್ರೆ ಒಪ್ಕೊಳ್ಳೋ ಮಾತೇ ಇಲ್ಲ ಅಂತ ರಾಘು ದೊಡ್ಡಪ್ಪ ಝಾನ್ಸಿಗೆ ಬೈದ್ ಬಿಡ್ತಾರೆ. ನಿನ್ ಬಣ್ಣದ ಮಾತು ಕೇಳೋ ಕಾಲ ಮುಗ್ದೋಯ್ತು, ಕೈಯೋ ಕಾಲೋ ಹಿಡ್ಕೊಂಡು ಈ ಮನೇಲಿ ಉಳ್ಕೋತೀನಿ ಅನ್ನೋ ಭ್ರಮೆ ಇದ್ರೆ ಆ ಮನೆಯಿಂದ ಮೊದ್ಲು ಭ್ರಮೆಯಿಂದ ಹೊರ್ಗಡೆ ಬಂದು ಈ ಮನೆ ಬಿಟ್ಟು ತೊಲ್ಗು ಅಂತ ರಾಘು ಚಿಕ್ಕಮ್ಮ ಝಾನ್ಸಿಗ್ ಬೈತಾರೆ. ಪದೇ ಪದೇ ಎಲ್ರ ಹತ್ರ ಹೇಳ್ಸ್ಕೊಬೇಡಿ ಮೇಡಮ್, ದಯವಿಟ್ಟು ಹೊರಟೋಗಿ ಅಂತ ಇಲ್ಲಿ ರಾಘು ಝಾನ್ಸಿ ಮೇಲೆ ಕೂಗಾಡ್ತಾರೆ. ಇಲ್ಲಿ ಝಾನ್ಸಿ ರಾಘು ಮಾತ್ ಕೇಳಿ ತುಂಬಾ ಅಳ್ತಿರ್ತಾರೆ. ಆಮೇಲೆ ಝಾನ್ಸಿ ರೂಮುಗೆ ಲಗೇಜ್ ತಗೋಬರಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ಸಂಗೀತಗಂತೂ ತುಂಬಾ ಖುಷಿ ಆಗ್ತಿದ್ರೆ ರಾಘು ಕಣ್ಣೀರ್ ಇಡ್ತಿರ್ತಾರೆ. ಆ ಕಡೆ ಮನೆಯಿಂದ ಆಚೆ ರಾಹುಲ್ ಹೋಗ್ತಿದ್ದಂಗೆ ಇಲ್ಲಿ ತುಳಸಿ ಅವ್ರಿಗೆ ಕಾಲ್ ಮಾಡಿ ಹೇಳ್ತಾರೆ, ಇಲ್ಲಿ ಎಲ್ಲಾನು ಮಾಡಾಯ್ತು, ನೀವ್ ಹೇಳ್ದಂಗೆ ಪೆಟ್ರೋಲ್ ಹಾಕಿ ಡೀಸೆಲ್ ಹಾಕಿ ದಗ ದಗ ಅಂತ ಉರಿಸ್ತಾ ಇದೀನಿ, ಇನ್ನೇನೋ ಆ ಝಾನ್ಸಿನ ಮನೆ ಬಿಟ್ಟು ಕತ್ತಿಡ್ದು ದಗ್ತಾರೆ, ಅದನ್ನ ನೋಡಿ ನಾನು ಖುಷಿ ಪಟ್ಟು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಮ್ಯಾಮ್ ಅಂತ ರಾಹುಲ್ ಹೇಳ್ತಿದ್ರೆ, ವೆರಿ ಗುಡ್ ರಾಹುಲ್, ನಿನ್ ಕಾಲ್ಗೋಸ್ಕರನೇ ಕಾಯ್ತಾ ಇರ್ತೀನಿ ಅಂತ ತುಳಸಿ ಹೇಳ್ತಾರೆ. ಓಕೆ ಅಂತ ಹೇಳಿ ಇಬ್ರು ಕಾಲ್ ಕಟ್ ಮಾಡ್ತಾರೆ. ನಾನ್ ಮಾಡಿರೋ ಪ್ಲಾನ್ ಎಕ್ಸಿಕ್ಯೂಟ್ ಆಗಿರುತ್ತೆ. ಅಲ್ಲಿ ನಾನ್ ಮಾಡಿರೋ ಪ್ಲಾನ್ ಇಂದ ಝಾನ್ಸಿ ಮನೇಲಿ ಬೆಂಕಿ ಹತ್ಕೊಂಡು ದಗ ದಗ ಅಂತ ಉರಿತಾ ಇರುತ್ತೆ. ಆಮೇಲೆ ಅವ್ರ ಮನೆಯವರು ಅವಳನ್ನ ಮನೆಯಿಂದ ಆಚೆ ಹಾಕ್ತಾರೆ ಅಂತ ತುಳಸಿ ಹೇಳ್ತಾರೆ. ಇಲ್ಲಿ ಪ್ರಣವ್ಗಂತೂ ತುಳಸಿ ಮಾತ್ ಕೇಳಿ ತುಂಬಾ ಖುಷಿ ಆಗುತ್ತೆ. ವಾಟ್, ನಿಜನಾ ಮಾಮ್ ಅಂತ ಪ್ರಣವ್ ಹೇಳ್ತಿದ್ರೆ, ಎ ಸಿ ರೂಮ್ ಅಲ್ಲಿ ಕಷ್ಟ ಪಡ್ತಿದ್ದವಳಿಗೆ ನಾನ್ ಸಹಾಯ ಮಾಡ್ತಿದೀನಿ ಅಂತ ತುಳಸಿ ಹೇಳ್ತಿದ್ರೆ ಇಲ್ಲಿ ನಾಗಾರ್ಜುನ್ ತುಳಸಿಗೆ ಬೈತಾರೆ. ಆ ಕಡೆ ಝಾನ್ಸಿ ಲಗೇಜ್ ಎತ್ಕೊಂಡ್ ಬಂದು ನಿಮ್ಮೆಲ್ಲರಿಗೂ thanks, ನಾನು ಎಷ್ಟೊಂದು ತುಂಟಾಟ ಆಡಿರ್ಬೋದು, ನೀವು ಕೊಟ್ಟಿರೋ ಕೆಲ್ಸದಲ್ಲಿ ಎಷ್ಟೊಂದು ಎಡವಟ್ ಮಾಡಿರ್ಬೋದು, ನಾನು ನಿಮ್ಗೆಲ್ಲ ಇರಿಟೇಟಿವ್ ಮಾಡಿರ್ಬೋದು, ಕೆಲವೊಂದ್ಸಲ ತಮಾಷೆ ಮಾಡಿ ಹೇಗೆಗೋ ಮಾಡಿರ್ಬೋದು, ನಾನ್ ಯಾವತ್ತೂ ನಿಮ್ಗೆಲ್ಲ ಕೆಟ್ಟದಾಗ್ಬೇಕು ಅಂತ ನನ್ ಕನ್ಸಲ್ಲೂ ಬಯಸಿಲ್ಲ. ನನ್ ಮನ್ಸ್ಫೂರ್ತಿಯಾಗಿ ಎಲ್ರು ನನ್ನ ಮನೆಯವ್ರ ತರಾನೇ ನಾನ್ ಪ್ರೀತಿ ಮಾಡ್ದೆ. ಇಷ್ಟು ದಿನ ನನ್ನ ಮನೆಯಿಂದ ಕಳ್ಸ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಟ್ರಿ, ಎಷ್ಟೆಲ್ಲ ಮಾತಾಡಿದ್ರಿ, ನಂಗ್ ಗೊತ್ತಿಲ್ದಿರೋ ಕೆಲ್ಸ ಎಲ್ಲ ಕೊಟ್ಟು ನಂಗೆ ಎಷ್ಟು ಟಾರ್ಚರ್ ಕೊಟ್ರಿ, ಅದ್ಯಾವ್ದು ನನ್ ಮನ್ಸಿಗೆ ನೋವು ಕೊಡ್ಲಿಲ್ಲ, ನಂಗ್ ಅದು ತಪ್ಪೂನು ಅನ್ಸ್ಲಿಲ್ಲ. ಇವತ್ತು ಯಾವ್ದೋ ಮೂರನೇ ವ್ಯಕ್ತಿ ನನ್ ಕ್ಯಾರೆಕ್ಟರ್ ಬಗ್ಗೆ ಸುಳ್ಳು ಹೇಳಿದ್ರೆ ಅದನ್ನೇ ನೀವೆಲ್ಲ ನಂಬಿ ನನ್ ಮೇಲೆ ಆರೋಪ ಮಾಡಿ ಮನೆಯಿಂದ ಆಚೆ ಆಗ್ತಿರೋದು ನನ್ಗೆ ತುಂಬಾ ನೋವಾಗ್ತಿದೆ. ಇದೇ ರೀತಿ ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಬಂದು ಯಾರಾದ್ರೂ ಮಾತಾಡಿದ್ರೆ ನೀವು ನಂಬ್ತಿದ್ರಾ? ನಿಮ್ ಪ್ರಕಾರ ನಾನು ಈ ಮನೆ ಹೆಣ್ಣಲ್ವಲ್ಲ, ಅದಕ್ಕೋಸ್ಕರ ಅಂತ ಅವ್ನ್ ಹೇಳಿದ್ದನ್ನ ನಂಬಿದೀರಾ? ಪ್ರತ್ಯಕ್ಷವಾಗಿ ಕಂಡ್ರು ಅದನ್ನ ಪ್ರಮಾಣಿಸಿ ನೋಡು ಅಂತ ದೊಡ್ಡವ್ರು ಹೇಳ್ತಾರೆ. ಆದ್ರೆ ನನ್ ವಿಷಯದಲ್ಲಿ ಹಾಗ್ ಮಾಡ್ದೆ ನಾನ್ ತಪ್ಪು ಮಾಡಿದೀನಿ ಅಂತ ಹೇಳಿ ಡಿಸೈಡ್ ಮಾಡ್ಬಿಟ್ರಿ ಅಲ್ವಾ? ಎನಿವೇಸ್, ಇಷ್ಟು ದಿನ ನಂಗ್ ಮನೆ ಜಾಗ ಕೊಟ್ಟಿದ್ದೀರಾ, ನಂಗ್ ಊಟ ಕೊಟ್ಟಿದ್ದೀರಾ, ಹಾಗೆ ಕೆಲವೊಂದ್ ಸಂಸ್ಕಾರಗಳನ್ನು ನಂಗೆ ಹೇಳ್ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ thank you so much. ನಾನಿನ್ ಹೊರಡ್ತೀನಿ ಅಂತ ಝಾನ್ಸಿ ಹೇಳ್ತಿದ್ರೆ ರಾಘು ಅಳ್ತಾ ಇರ್ತಾರೆ. ಆ ಕಡೆ ಸಂಗೀತ ನಾಯನ ಹೋಗ್ಬಿಡಿ ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಿದ್ರೆ ಇಲ್ಲಿ ಝಾನ್ಸಿ ರಾಘು ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ತಾತನ ಹತ್ರ ರಾಯ್ ಮಾತಾಡ್ಬೇಕು ಅಂತ ಹೋಗ್ತಾರೆ. ಬಿಸಿ ಇದ್ದೀರಾ ಸರ್ ಅಂತ ರಾಯ್ ಕೇಳ್ತಿದ್ರೆ, ಇಲ್ಲ ಹೇಳಪ್ಪ ಅಂತ ರಾಯ್ ರಾಯ್ಗೆ ತಾತ ಹೇಳ್ತಾರೆ. ಸರ್ ಆದ್ರೂ ನೀವು ತುಳಸಿ ಮೇಡಮ್ನ ನಂಬಿ ಮನೆಗೆ ಉಳಿಸ್ಕೋಬಾರ್ದಾಗಿತ್ತು, ಕರ್ಕೋಬಾರ್ದಾಗಿತ್ತು ಅಂತ ರಾಯ್ ಹೇಳ್ತಾರೆ. ಯಾವ್ದೇ ಹೆಣ್ಣಿಗಾದ್ರೂ ಮೊದ್ಲು ಬೇಜಾರಾದಾಗ ನೋವಾದಾಗ ನೆನ್ಪ್ ಬರದೆ ತವ್ರಲ್ವಾ ಅಂತ ತಾತ ಹೇಳ್ತಾರೆ. ಇರ್ಬೋದು ಸರ್, ಆದ್ರೆ ಅವತ್ತು ಅವ್ರು ಯಾವತ್ತಾದ್ರೂ ಮಗಳಾಗಿ ಮನೆಗೆ ಒಳ್ಳೇದನ್ನ ಬಯಸಿದಾರ ಸರ್? ಇಲ್ಲಿವರೆಗೂ ನಿಮ್ಗೆ ಬರೀ ಸುಳ್ಳು ಹೇಳ್ಕೊಂಡು ನಂಬಿಕೆ ದ್ರೋಹ ಮಾಡ್ಕೊಂಡು ಬಂದಿದ್ದಾರೆ ಅಂತವ್ರನ್ನ ಮತ್ತೆ ಯಾವ ವಿಶ್ವಾಸದಲ್ಲಿ ಅವ್ರನ್ನ ಮನೆ ಒಳಗಡೆ ಸೇರ್ಸ್ಕೊಂಡಿದ್ದೀರಾ ಅಂತ ರಾಯ್ ಕೇಳ್ತಾರೆ. ಈ ಮಾತನ್ನ ನೀನು ಬೇರೆಯವ್ರ ಹತ್ರ ಹೇಳ್ಬೋದು, ಆದ್ರೆ ನನಗೆ ಹೇಳಿದ್ರೆ ಏನಾಗುತ್ತೆ ಹೇಳು? ಇರೋ ದ್ವೇಷಕ್ಕೆ ಕಿಡಿ ಹಚ್ದಂಗಾಗುತ್ತೆ. ಹೌದು ಗೊತ್ತು, ಅವ್ಳ್ ಮೊದ್ಲಿಂದನೂ ಹಾಗೆ ಮಾಡ್ಕೊಂಡ್ ಬಂದಿರೋದು. ಕಣ್ಣೀರ್ ಹಾಕೊಂಡು ನನ್ ಮುಂದೆ ನಿಂತಾಗ ನನ್ ಏನ್ ಮಾಡ್ಬೇಕು? ಎಷ್ಟೇ ಆದ್ರೂ ನಾನು ಜನ್ಮ ಕೊಟ್ಟ ತಂದೆ, ಮನ್ಸು ಕರಗದೆ ಇರೋದಕ್ಕೆ ಕಲ್ ಹೃದಯ ಅಲ್ಲ ಅಂತ ತಾತ ಹೇಳ್ತಾರೆ. ನಿಮ್ ಕಣ್ಣೀರಲ್ಲಿ ಸ್ವಲ್ಪನೂ ಕಲ್ಮಶ ಇಲ್ಲ ಅಂತ ನಂಗ್ ಗೊತ್ತು ಸರ್, ಆದ್ರೆ ಅವ್ರ ಕಣ್ಣೀರಲ್ಲಿ ಬರೀ ಕಲ್ಮಶ ಇರೋದು. ಇದೇ ತರ ಎಷ್ಟ್ ಸಲ ನಾಟಕ ಮಾಡ್ಕೊಂಡ್ ಬಂದಿದ್ದಾರೆ ನಿಮ್ಗೆ ಗೊತ್ತಲ್ವಾ ಅಂತ ರಾಯ್ ಹೇಳ್ತಾರೆ. ಇವತ್ತು ನನ್ ಮಗಳು ಕಣ್ಣೀರ್ ಹಾಕ್ತಿದ್ದಾಳೆ, ಅಳ್ತಿದ್ದಾಳೆ, ಹಾಗೆ ನಂಗೆ ಯಾವ ಆಸ್ತಿನೂ ಬೇಡ, ಹಾಗೆ ಜೊತೆಗೆ ನನ್ನ ಹತ್ರ ಕ್ಷಮೆ ಕೇಳ್ತಿದ್ದಾಳೆ ಅಂತಿದ್ದಾಳೆ, ನಂಗೆ ಅದ್ರಲ್ಲಿ ಯಾವ್ದೇ ತರದ ಅನುಮಾನ ಬರ್ತಿಲ್ಲ ಅಂತ ತಾತ ಹೇಳ್ತಾರೆ. ಆ ತರ ಅವ್ರು ಬಂದಿರೋದ್ ನೋಡಿದ್ರೆ ನಂಗೆ ಯಾವ್ದೋ ಸ್ಟ್ರಾಟಜಿದು ಒಂದ್ ಭಾಗ ಅನ್ಸುತ್ತೆ ಅಂತ ರಾಯ್ ಹೇಳ್ತಾರೆ. ಏನ್ ಬೇಕಾದ್ರೂ ಅನ್ಕೋ ರಾಯ್, ಆದ್ರೆ ನನ್ಗೆ ನನ್ ಮಗಳು ಬದ್ಲಾಗಿದ್ದಾಳೆ ಅಂತ ನನ್ಗನ್ಸ್ತಿದೆ ಅಂತ ತಾತ ಹೇಳ್ತಾರೆ. ಸರಿ ಸರ್, ನಿಮ್ ನಂಬಿಕೆಗೆ ಮೋಸ ಆಗ್ಬಾರ್ದು, ಅದಂಗನ್ನೋದೇ ನನ್ನ ಉದ್ದೇಶ ಅಂತ ರಾಯ್ ಹೇಳ್ತಾರೆ. ಆ ಕಡೆ ತರುಣ್ ರಾಘು ಬೈತಿರ್ತಾರೆ, ಇಷ್ಟು ದಿನ ನಿನ್ ಜೊತೆ ಪ್ರೀತಿಯಿಂದ ಇದ್ದೆ ನೋಡು, ನಿನ್ನ ಒಬ್ಬ ಮನುಷ್ಯ ಅನ್ಕೊಂಡಿದ್ದೆ ನೋಡು, ಅದಕ್ಕೆ ನನ್ ಬಗ್ಗೆ ನಂಗೆ ಆಸೆ ಆಗ್ತಿದೆ, ನೀನು ಎಂತ ಮನುಷ್ಯನೋ, ಆ ಝಾನ್ಸಿ ಮೇಡಮ್ನ ಕಳ್ಸ್ಬಿಟ್ಟಲ್ಲೋ, ನಿಂಗೊಂದ್ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದಿದ್ರೆ ನೀನು ಈ ರೀತಿ ಕೆಲ್ಸ ಮಾಡ್ತಿರ್ಲಿಲ್ಲ ಅಂತ ತರುಣ್ ಹೇಳ್ತಾರೆ. ಸಾಕು ನಿಲ್ಸು ಅಂತ ಹೇಳಿ ರಾಘು ಕೂಗಾಡ್ತಾರೆ. ನಾನಾದ್ರೂ ಏನ್ ಮಾಡ್ಕೊಂಡು ಸಾಯ್ಲಿ ಹೇಳು, ಒಂದ್ ಕಡೆ ಮನೆಯವ್ರು ಅಂತ ಬಂದಾಗ ಇನ್ನೊಂದ್ ಕಡೆ ಝಾನ್ಸಿ ಅಂತ ಬಂದಾಗ ನಾನ್ ಯಾವತ್ತು ನಮ್ ಮನೆಯವ್ರ ಕಡೆನೆ ನಿಲ್ಬೇಕು, ಅದೇ ನ್ಯಾಯ ಅಂತ ರಾಘು ಹೇಳ್ತಾರೆ. ಹಾಗಾದ್ರೆ ನಿನ್ ಮಾತಿನ ಅರ್ಥ ಏನು? ಝಾನ್ಸಿ ಅವ್ರಿಗೆ ಅನ್ಯಾಯ ಆದ್ರೂ ಪರವಾಗಿಲ್ವಾ? ಅವ್ರು ನಿನ್ನನ್ನೇ ನಂಬ್ಕೊಂಡು ಬಂದಿದ್ದಾರೆ ತಾನೆ, ಮನೆಯವರು ಅವ್ರ ಲಾಭಕ್ಕೋಸ್ಕರ ನಿನ್ನೆ ನಂಬಿದ್ದಾರೆ, ಆದ್ರೆ ಝಾನ್ಸಿ ಅವರು ನಿನ್ ಬದುಕಿಗೋಸ್ಕರ ನಂಬಿದ್ದಾರೆ, ಇಡೀ ಜೀವನ ಜೊತೆಗಿರ್ಬೇಕು ನಿನ್ ಜೊತೆ ಅಂತ ಅವ್ರು ನಿನ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆನೆ ನಿಂಗೆ ಮುಖ್ಯ ಅಂತ ಅನ್ಸ್ತಿಲ್ವಾ? ಮಾತಾಡೋ ಮಾತಾಡೋ ಆ ಸಿರಿತನ ಅದೆಲ್ಲ ಬೇಡ ಅಂತ ಎಡ್ಗಾಲಲ್ಲಿ ಒದ್ದು ನಿಮ್ ಮನೆಗೆ, ಬಲ್ಗಾಲಲ್ಲಿ ಸೇರೋದ್ದು ಮನೆಗ್ ಬಂದಿದಾರಲ್ಲ ಅಂತ ಹುಡ್ಗಿ ಅಲ್ವೇನೋ ಅವರು. ಪ್ರಪಂಚ ಇರುತ್ತಾಗ್ಲಿ ಯಾರಾದ್ರೂ ನನ್ ವಿರುದ್ಧ ಮಾತಾಡ್ಲಿ ಪರವಾಗಿಲ್ಲ, ಆದ್ರೆ ನನ್ ಗಂಡ ರಾಘು ನನ್ ಜೊತೆ ಇದ್ರೆ ಸಾಕು ಅಂತ ಹೇಳಿ ಬಂದ್ರು. ಆದ್ರೆ ನೀನು ಈ ಪ್ರಪಂಚದಲ್ಲಿ ಕೇಡ್ ಬಯಸೋರ್ ಜೊತೆ ಸೇರ್ಕೊಂಡು ಅವ್ರನ್ನ ಬಡ್ಡಿ ಮಾಡ್ಬಿಟ್ಟಿಯಲ್ಲೋ, ನೀನ್ ಮಾಡಿದ್ದು ತಪ್ಪು ತಾನೆ ಅಂತ ತರುಣ್ ಹೇಳ್ತಾರೆ. ಅದ್ರ ಬಗ್ಗೆ ನಂಗೇನು ಕೇಳ್ಬೇಡ ತರುಣ, ನಿಜವಾಗ್ಲೂ ನಂಗೆ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಿಲ್ಲ, ನಮ್ಮನೆಯವ್ರಿಗೆ ಉತ್ತರ ಕೊಡ್ಬೇಕಾಗಿತ್ತು ಹಾಗೆ ಕೊಟ್ಟಿದ್ದೀನಿ ಅಷ್ಟೇ ಅಂತ ರಾಘು ಹೇಳ್ತಾರೆ. ಅದು ನೀನು ಮನೆಯವ್ರು ಕೊಟ್ಟಿರೋ ಉತ್ತರ, ನಿನ್ನಲ್ಲಿ ಹುಟ್ಟಿರೋ ಉತ್ತರ ಅಲ್ಲ, ಅದು ಝಾನ್ಸಿಗೆ ಬೇಕಾಗಿರೋ ಉತ್ತರ ಆಗಿರ್ಲಿಲ್ಲ. ಹಾಗೆ ಆ ದೇವ್ರು ಕೂಡ ಒಪ್ಕೊಳ್ಳಲ್ಲ. ಸಂದರ್ಭಕ್ಕೆ ತಕ್ಕಂಗೆ ಮನೆಯವ್ರಿಗೆ ಬೇಕಾಗಿರೋ ತರ ಉತ್ತರ ಕೊಟ್ಟೆ, ಅದು ಸಾಲ್ದೆ ನೀನು ಝಾನ್ಸಿ ಮೇಡಮ್ ಕಣ್ಣೀರ್ಗೆ ಉತ್ತರ ಕೊಡ್ಬೇಕಾಗಿತ್ತು, ಅದ್ಯಾಕಾಗ್ಲಿಲ್ಲ ನಿಂಗೆ? ಅವ್ರ ಕಣ್ಣಲ್ಲಿರೋ ಭಾವನೆ ಎದುರಿಸೋ ಶಕ್ತಿ ಇರ್ಲಿಲ್ವಾ? ಏನ ಕಣ್ಣೋಡಿ ಭಯ ಆಯ್ತಾ ಅಂತ ತರುಣ್ ಬೈತಾರೆ. ಭಾವನೆಗಳನ್ನ ಎದುರಿಸಕ್ಕೆ ಆಗ್ಲಿಲ್ವೋ, ಅಥವಾ ನನ್ನ ನಂಬಿ ಮನೆಗ್ ಬಂದವ್ರನ್ನ ಉಳಿಸ್ಕೊಳಕ್ಕೆ ತಾಕತ್ತಿರ್ಲಿಲ್ವೋ, ಅಥವಾ ಅದ್ಯಾವ್ದೋ ಭಾವನೆಗಳಿಗೆ ಬಲಿಯಾದ್ನೋ ಗೊತ್ತಿಲ್ಲ ತರುಣ. ಇದನ್ನ ವೀಕ್ನೆಸ್ ಅನ್ಕೋತೀಯ ಅನ್ಕೋ, ಆದ್ರೆ ಅವ್ರು ಎಂತವ್ರು ಅಂತ ನನಗ್ ಗೊತ್ತು, ಅವ್ರ ಮನ್ಸು ಎಂತದು ಅಂತ ಗೊತ್ತು, ಅವ್ರ ಭಾವನೆ ಗೊತ್ತು, ಅವ್ರ ಒಳ್ಳೆತನ ಗೊತ್ತು, ಹಾಗೆ ಅವ್ರ ಹಠಾನು ಗೊತ್ತು. ಅವ್ರ ಹಠಾನು ಮೀರಿ ಆ ಮನೆಗ್ ಬಂದಿದ್ದಾರೆ. ನಮ್ಮ ಮನೆಯವ್ರ ಮಾತ್ ಕೇಳಿ ಅವ್ರನ್ನ ದೂರ ಇಡೋ ಸ್ಥಿತಿ ಬಂದಾಗ ನಾನು ಅವ್ರನ್ನ ದೂರ ಹೋಗು ಅಂತ ಹೇಳೋ ಅನಿವಾರ್ಯ ಆಗಿತ್ತು, ನಮ್ಮ ಮನೆಯವ್ರ ಅನಿವಾರ್ಯ ಆಗಿತ್ತು ಅಂತ ರಾಘು ಕೇಳ್ತಾರೆ. ನಿನ್ನಲ್ಲಿ ಪ್ರೀತಿ ಇತ್ತ, ಅವ್ರನ್ನ ಬಿಟ್ಕೊಡ್ಬಾರ್ದು ಅನ್ನೋ ಭಾವನೆ ಇತ್ತ, ಅದ್ಯಾವ್ದಕ್ಕೂ ನೀನ್ ಸರಿಯಾಗಿ ಉತ್ತರ ಕೊಡ್ದೆ ಜಾರ್ಕೋತಿದ್ಯಾ ಅಂದ್ರೆ ನಿನ್ ಮನ್ಸಲ್ಲೂ ಅವ್ರಿದ್ದಾರೆ ತಾನೆ ಅಂತ ತರುಣ್ ಹೇಳ್ತಿದ್ರೆ, ಲೋ ಸುಮ್ನಿರೋ ತರುಣ ಅಂತ ಹೇಳಿ ಇಲ್ಲಿ ರಾಘು ತರುಣ್ ಮೇಲೆ ಕೂಗಾಡ್ತಾರೆ. ನನ್ ಮನ್ಸು ಆಗ್ಲೇ ಸತ್ತೋಗಿದೆ ಅಂತ ದೇಹ ಅಷ್ಟೇ ಉಸಿರಾಡ್ತಿರೋದು, ಸತ್ತೋಗಿರೋ ಮನ್ಸನ್ನ ಮತ್ತೆ ಚುಚ್ಚಿ ಚುಚ್ಚಿ ಅದ್ರ ಜೀವ ಇದೆ ಅಂತ ಹೇಳಿ ಯಾಕೋ ಪರೀಕ್ಷೆ ಮಾಡ್ತಿದ್ಯಾ? ಅದ್ ಎಲ್ಲಿಂದ ತಪ್ಪುಗಳು ಶುರು ಮಾಡಿದ್ನೋ ಗೊತ್ತಿಲ್ಲ, ಆದ್ರೆ ಮಾಡಿದೆಲ್ಲ ಬರೀ ತಪ್ಪೆ. ನಮ್ಮ ಮನೆಯವ್ರಿಗೋಸ್ಕರ ಮಾಡ್ತಿರೋದು ಸರಿ ಅನ್ಕೊಂಡೆ, ಇನ್ನೊಂದ್ ಕಡೆ ನಿಂತ್ ನೋಡ್ದಾಗ ಅದು ತಪ್ಪು ಅಂತ ಗೊತ್ತಾದಾಗ ತಪ್ಪು ಸರಿಗಳ ಮಧ್ಯೆ ನಿಂತ್ಕೊಂಡು ಇನ್ನೂ ಒಂದ್ ದೊಡ್ಡ ತಪ್ಪಾಗಿದೆ ಕಣೋ. ಹಣೆ ಬರಹ ವಿಧಿ ಟೈಮ್ ಇದೆಯಲ್ಲ ಅದೆಲ್ಲ ಆಕ್ಟೋಪಸ್ ತರ ಎಂಟು ಕೈಗಳಿಂದನೂ ನನ್ನ ಕಟ್ಟಾಗಿ ನನ್ನನ್ನ ಮೂಲೆಗೆ ಬಿಸಾಕ್ಬಿಟ್ಟಿದೆ. ಏನ್ ಮಾಡ್ಲಿ, ನಾನ್ ಏನ್ ತಾನೇ ಮಾಡಕ್ ಸಾಧ್ಯ ಇದೆ ಹೇಳು ಅಂತ ರಾಘು ಹೇಳಿ ತರುಣ್ ಜೊತೆ ಮಾತಾಡ್ತಾ ತುಂಬಾ ಅಳ್ತಿರ್ತಾರೆ ರಾಘು. ಆ ಕಡೆ ಝಾನ್ಸಿ ಮಾತ್ರ ತುಂಬಾ ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಪಲ್ಲವಿ ಹೇಳಿದ್ದು ಲಿವಿಂಗ್ ಟುಗೆದರ್ ಹೇಳ್ತಿರೋ ಪ್ರತಿಯೊಂದ್ ಮಾತನ್ನು ನೆನ್ಪಿಸ್ಕೊಂಡು ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸಂಗೀತ ಅದ್ಕೆ ನಿಂತ್ಕೊಳ್ಳಿ ಅಂತ ಹೇಳಿ ಝಾನ್ಸಿನ ತಡೀತಾರೆ. ಏನದ್ಕೆ ಅಷ್ಟು ದೂರದಿಂದ ಕೂಗ್ತಾನೆ ಇದೀನಿ, ಕೇಳಿಸ್ಕೊಳ್ದೆ ಸುಮ್ನೆ ಹೋಗ್ತಿದ್ರಲ್ಲ ಅಂತ ಸಂಗೀತ ಹೇಳ್ತಿದ್ರೆ, ನನ್ ಕಿವಿಲಿ ನಿಮ್ ಮನೆಯವ್ರು ಆಡಿರೋ ಮಾತ್ಗಳೇ ಎಕೋ ಆಗ್ತಿದೆ ಸಂಗೀತ, ಇನ್ ಯಾವ ಮಾತು ನಂಗೆ ಕೇಳಿಸ್ತಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಹಾಗಂತ ಮನೆ ಬಿಟ್ಟು ಹೋಗ್ತಿದ್ದೀರಾ, ಮನೆ ಬಿಟ್ಟು ಹೋಗೋದಿಕ್ಕ ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಅಂತ ಸಂಗೀತ ಹೇಳ್ ಮತ್ತಿನ್ನೇನ್ ಮಾಡಿ ಅಂತೀಯ ಸಂಗೀತ, ಮನೆ ಬಿಟ್ಟು ಹೋಗೋದ್ ಬಿಟ್ರೆ ನಂಗಿನ್ನೇನ್ ದಾರಿ ಇದೆ ಅಂತ ಝಾನ್ಸಿ ಹೇಳ್ತಾರೆ. ಅದ್ ಯಾವನೋ ಬಂದು ಆತರ ಕೆಟ್ಟದಾಗ್ ಮಾತಾಡಿದ ತಕ್ಷಣ ನೀವ್ ಮನೆ ಬಿಟ್ಟು ಹೊಟ್ಟೋದ್ರೆ ಅದೆಲ್ಲ ಸತ್ಯ ಆಗಲ್ವಾತೆ ಅಂತ ಸಂಗೀತ ಹೇಳ್ತಾರೆ. ಸಂಗೀತ ಅದ್ ಯಾವನೋ ಬಂದ್ ಏನೋ ಹೇಳ್ದ ಅಂತ ನಾನ್ ತಲೆ ಕೆಡ್ಸ್ಕೊಂಡಿಲ್ಲ, ಯಾಕೆಂದ್ರೆ ನಾನ್ ಏನು ಅನ್ನೋದ್ ನಂಗ್ ಚೆನ್ನಾಗ್ ಗೊತ್ತಿದೆ. ಆದ್ರೆ ಅವ್ನ್ ಹೇಳೋದನ್ನ ಒಂದ್ ಸೆಕೆಂಡ್ ಯೋಚನೆ ಮಾಡ್ದೆ ನನ್ ಕ್ಯಾರೆಕ್ಟರ್ ಬಗ್ಗೆ ಅನುಮಾನ ಪಟ್ಬಿಟ್ರಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾನ್ ಏನು ಅಂತ ಚೆನ್ನಾಗ್ ಗೊತ್ತಿರೋ ನಿಮ್ಮಣ್ಣ ಅವನ್ ಯಾವನೋ ಹೇಳಿರೋ ಮಾತನ್ನ ಸತ್ಯ ಅಂತ ನಂಬಿಟ್ನಲ್ಲ, ಅದನ್ನ ನನ್ನಿಂದ ಸಹಿಸ್ಕೊಳಕ್ ಆಗ್ತಿಲ್ಲ. ಪ್ರಪಂಚದಲ್ಲಿ ಯಾರ್ ಜೊತೆ ನಿಂತಿಲ್ಲ ಅಂದ್ರೂ ಕಷ್ಟದಲ್ಲಿ ಗಂಡ ಜೊತೆ ನಿಲ್ತಾರೆ ಅಂತ ಹೇಳ್ತಾರೆ. ಆ ಗಂಡ ಅನ್ನೋನು ನಮ್ ಜೊತೆ ಒಬ್ಬ ಇದ್ರೆ ನಾವ್ ಏನ್ ಬೇಕಾದ್ರೂ ಎದುರಿಸ್ಬೋದು, ಆದ್ರೆ ನಿಮ್ಮ ಅಣ್ಣನೇ ಮನೆ ಬಿಟ್ಟು ಹೋದು ಅಂತ ಹೇಳಿದ್ಮೇಲೆ ನಾನ್ ಅಲ್ಲಿ ಹೇಗಿರ್ಲಿ ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ಅದ್ಕೆ ನಿಮ್ ನೋವು ನಂಗ್ ಅರ್ಥ ಆಗುತ್ತೆ, ಅಣ್ಣ ಯಾವ ಪರಿಸ್ಥಿತಿಲಿ ಹಾಗೆ ಹೇಳ್ದ ಅಂತ ನೀವ್ ಅರ್ಥ ಮಾಡ್ಕೊಳ್ಳಿ ಅಂತ ಸಂಗೀತ ಹೇಳ್ತಾರೆ. ಪರಿಸ್ಥಿತಿ ಏನೇ ಇರ್ಲಿ ಸಂಗೀತ, ನಿಮ್ಮಣ್ಣ ಕ್ಯಾರೆಕ್ಟರ್ಗೆ ಕಳಂಕ ಹೊರ್ಸಿ ನನ್ನನ್ನ ಮನೆ ಬಿಟ್ಟು ಹೋಗು ಅಂದ್ಮೇಲೆ ಏನ್ ಮಾಡ್ಲಿ ಅಂತ ಇಲ್ಲಿ ಝಾನ್ಸಿ ಕೇಳ್ತಾರೆ. ನೋಡಿ ಅದ್ಕೆ ಸಮಯ ಸಂದರ್ಭ ಆ ರೀತಿ ಮಾತುಗಳು ಬಂದ್ಬಿಡುತ್ತೆ. ನಿಜವಾಗ್ಲೂ ನಮ್ಮ ಅಣ್ಣನ್ ಮನ್ಸಲ್ಲಿ ನಿಮ್ ಬಗ್ಗೆ ಆ ರೀತಿ ಅಭಿಪ್ರಾಯ ಇಲ್ಲ. ಅದ್ಕೆ ಮನೆ ಹೊಸ್ಲು ತುಳಿಬಾರ್ದು ಅನ್ನೋರ್ ಮುಂದೆನೆ ಎಂಟ್ರಿ ಆದ್ರಿ, ಇರೋದಕ್ಕೆ ಅವಕಾಶ ಕೊಡ್ಬಾರ್ದು ಅಂತ ಹೇಳಿ ಎಲ್ರು ಅಷ್ಟು ಟಾರ್ಚರ್ ಕೊಟ್ರುನು ಅದೆಲ್ಲದನ್ನು ಸಹಿಸ್ಕೊಂಡ್ರಿ. ಇಷ್ಟು ದಿನ ಹಠದಿಂದಾನೆ ಬದುಕಿದ್ರಿ, ಇವತ್ ನೀವು ಸುಲಭವಾಗಿ ಬಿಟ್ಟು ಹೋಗ್ಬಿಟ್ರೆ ಮತ್ತೆ ಮನೆ ಒಳಗಡೆ ಬರೋದಕ್ಕೆ ಆಗುತ್ತಾ? ನೀವು ಸೋಲನ್ನ ಮತ್ತೆ ಒಪ್ಕೊಂಡ್ ರೀತಿ ಆಗುತ್ತಲ್ವಾ? ಈ ರೀತಿ ಹೋಗ್ಬಿಟ್ರೆ ಕಳಂಕನ ಹೊತ್ಕೊಂಡ್ ಹೋದ್ರಿ ಅಂತ ಆಗಲ್ವಾ ಅಂತ ಸಂಗೀತ ಹೇಳ್ತಾರೆ. ಹಾಗಂತ ಹೋಗು ಅಂದ್ಮೇಲೆ ಅಲ್ಲೇ ಇರಕ್ಕೆ ಆಗುತ್ತಾ ಸಂಗೀತ? ಅವ್ರಿಗೆ ಸತ್ಯಕ್ಕಿಂತ ಸಾಕ್ಷಿನೇ ಮುಖ್ಯ ಆಯ್ತು, ನಿಮ್ಮ ಅಣ್ಣಗೆ ಈ ಹೆಂಡತಿ ಮಾತಿಂದ ಮನೆಯವ್ರ ಮಾತೆ ಮುಖ್ಯ ಆಯ್ತು ಅಂತ ಝಾನ್ಸಿ ಹೇಳ್ತಾರೆ. ಇಷ್ಟೊಂದು ಸೀರಿಯಸ್ ಅಲಿಗೇಷನ್ ನನ್ ಮೇಲೆ ಬಂದ್ಮೇಲೆ ನಾನು ವಾಪಸ್ ಬರಲ್ಲ, ನನ್ನಂತೂ ಫೋರ್ಸ್ ಮಾಡ್ಬೇಡ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ರಾಹುಲ್ ಕಾಲ್ ಮಾಡ್ತಾರೆ. ಆ ಝಾನ್ಸಿ ಬ್ಯಾಗ್ ಇಟ್ಕೊಂಡು ಕಣ್ಣೀರ್ ಹಾಕೊಂಡು ಹೋದ್ಲು ಮೇಡಮ್ ಅಂತ ರಾಹುಲ್ ಹೇಳ್ತಿದ್ರೆ, ಇಲ್ಲಿ ತುಳಸಿ ಅಂತೂ ತುಂಬಾ ಖುಷಿಯಿಂದ ಇರ್ತಾರೆ. ಆ ಕಡೆ ತುಳಸಿ ಅಂತೂ ತುಂಬಾ ಖುಷಿಯಿಂದ, ಪ್ರಣವ್ ನಿಂಗೊಂದ್ ಖುಷಿ ವಿಷಯ, ಆ ಝಾನ್ಸಿ ಮನೆಯಿಂದ ಆಚೆ ಬಂದ್ಲಂತೆ. ಇನ್ನೇನು ಒಂದ್ ಸ್ವಲ್ಪ ಹೊತ್ತಲ್ಲಿ ಲಗೇಜ್ ತಗೊಂಡ್ ಬರ್ತಾಳೆ. ಅಷ್ಟೊತ್ತಿಗೆ ನಮ್ಮ ಅಪ್ಪನ್ ಮನ್ಸನ್ನ ನಾನ್ ಗೆಲ್ಲೇಬೇಕು ಅಂತ ಇಲ್ಲಿ ತುಳಸಿ ಪ್ರಣವ್ ಹೇಳ್ತಿರ್ತಾರೆ. ಆ ಕಡೆ ಝಾನ್ಸಿ ಮಾತ್ರ ರಾಘು ಮಾತನ್ನ ನೆನ್ಪಿಸ್ಕೊಂಡು ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ತರುಣ್ ಹಾಗೂ ರಾಘು ಮಾತಾಡ್ತಿದ್ರೆ ಅಲ್ಲಿಗೆ ಸಂಗೀತ ಕೋಪ ಮಾಡ್ಕೊಂಡು ಬರ್ತಾರೆ. ನಾ ಏನ್ ಮಾಡ್ತಿದ್ಯಾ ನೀನ್ ಇಲ್ಲಿ? ಆತ್ಗೆ ಅಲ್ಲಿ ಹೋಗ್ತಿದ್ರೆ ಹೋಗಿ ಕರ್ಕೊಬಾರ್ಣ. ಏನಣ್ಣ ಹಾಗ್ ನೋಡ್ತಿದ್ಯಾ, ಒಳ್ಳೆ ಕಲ್ಲಿನ ತರ ನಿಂತಿದ್ಯಲ್ಲ, ಆಡೋ ಮಾತು ಕಿವಿಗ್ ಬೀಳ್ತಿಲ್ವಾ? ಅವಮಾನ ಆಗ್ತಿರೋದು ನಿನ್ ಹೆಂಡತಿಗೆ, ನೀನಿರೋ ಮನೆಗೆ, ನೀನ್ ನಂಬ್ಕೊಂಡ್ ಬಂದಿರೋ ಮನೆಗೆ ಅವಮಾನ ಆಗ್ತಿರುತ್ತೆ. ಆ ಹೆಣ್ಣಿನ ಕ್ಯಾರೆಕ್ಟರ್ ಅನ್ಮಾನ್ಸಿ ಮನೆಯಿಂದ ಆಚೆ ಹಾಕಿದ್ದಾರೆ. ಅದು ನೋಡ್ಕೊಂಡು ಸುಮ್ನೆ ನಿಂತಿದ್ಯಲ್ಲ ಅಣ್ಣ, ಅದ್ಕೆಗೆ ಹಠ ಇದೆ, ಅನ್ಕೊಂಡಿದಾಗ್ಲೇಬೇಕು ಅನ್ನೋ ಆವೇಶ ಕೂಡ ಇದೆ. ಮಾತು ಕೆಲವೊಂದ್ಸಲ ಹೊರಟಾಗಿರುತ್ತೆ, ಆದ್ರೆ ಅವ್ರು ಕೆಟ್ಟವ್ರಲ್ಲ ಅಣ್ಣ. ಅದ್ಕೆ ಸ್ವಲ್ಪ ದಿನ ಬಂದಿರೋದ್ರಲ್ಲೇ ನನ್ಗಷ್ಟ ನನ್ಗೆ ಅರ್ಥ ಆಗಿರೋಷ್ಟು ಇಷ್ಟು ದಿನ ನೀನ್ ಅವ್ರ ಜೊತೆ ಇದ್ದಲ್ಲ ಅಣ್ಣ, ನಿನ್ಗೆ ಅರ್ಥ ಆಗಿಲ್ವಾ ಅಣ್ಣ? ಯಾರೋ ಗೊತ್ತು ಗುರು ಇಲ್ದೇದವ್ನ್ ಬಂದು ನನ್ ಜೊತೆ ಊರ್ಸುತ್ತಿದ್ದಾಳೆ, ನನ್ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾಳೆ ಅಂತ ಹೇಳ್ತಾನೆ. ಅದನ್ನ ನಂಬೋದಕ್ಕಾಗುತ್ತ? ಅದನ್ನ ನೀನ್ ನಂಬ್ತೀಯ ಅಣ್ಣ? ಇದು ಏನೋ ಕಾಂಟ್ರಾಕ್ಟ್ ಮದ್ವೆ, ಸಂಬಂಧ ಇಲ್ದಿರೋ ಮದ್ವೆ, ದುಡ್ಡುಗೋಸ್ಕರ ನಡೆದಿರೋ ಮದ್ವೆ ಅಂತ ನೀನ್ ಸಾವಿರ ಸಲ ಹೇಳ್ಬೋದು. ಆದ್ರೆ ನೀನ್ ಅವ್ರ ಗಂಡ ತಾನೆ, ಅವ್ರಿಗೂ ತಾಳಿ ಕಟ್ಟಿದ್ಯಾ ಅಲ್ವಾ, ಅವ್ರ ಏನ್ ಅನ್ನೋದು ನಿಂಗ್ ಗೊತ್ತಿದೆ ಅಲ್ವಾ ಅಂತ ಸಂಗೀತ ರಾಘು ಬೈತಾರೆ. ಇಲ್ಲಿ ರಾಘು ಮಾತ್ರ ಏನು ಮಾತಾಡ್ತೆ ಹಾಗೆ ನಿಂತಿರ್ತಾರೆ. ನಿನ್ಗೆ ಅಲ್ವೇನೋ ಹೇಳ್ತಿರೋದು, ಮಾತಾಡೋ ಉತ್ತರ ಕೊಡೋ, ನಿನ್ ತಂಗಿ ಕೇಳ್ತಿರೋದು ಕರೆಕ್ಟ್ ಆಗೈತಿ ಅಲ್ವಾ ಅಂತ ತರುಣ್ ಹೇಳ್ತಾರೆ. ಏನಾಗಿದೆ ನಿಂಗೆ, ಕನಿಷ್ಠ ಮನುಷ್ಯತ್ವದಿಂದ ನಾನು ಹೇಳೋ ಝಾನ್ಸಿ ನಿಜವಾಗ್ಲೂ ಕೆಟ್ಟವ್ರೇನೋ ಅಂತ ತರುಣ್ ಹೇಳ್ತಿದ್ರೆ, ಇಲ್ಲ ಇಲ್ಲ ಝಾನ್ಸಿ ಅವರು ಕೆಟ್ಟವರಲ್ಲ, ಅವ್ರಿಗೆ ಗಂಡಸ್ರು ಕಂಡ್ರೇನೆ ಆಗಲ್ಲ, ಗಂಡಸ್ರನ್ನ ಎಷ್ಟು ಮಟ್ಟಿಗೆ ದೂರ ಇಟ್ಟಿದ್ರು ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ, ಅಂತವ್ರು ಇಂಥ ಒಬ್ಬನ್ ಜೊತೆ ಇರ್ಲಿಲ್ಲ ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ, ಅವ್ರು ಯಾವ ಒಂದ್ ಕಾರಣಕ್ಕೆ ನನ್ ಮದ್ವೆ ಆಗಿದ್ರು ಅಂತ ನಂಗ್ ಗೊತ್ತು, ಮದ್ವೆ ಆದ್ಮೇಲೂ ನನ್ನನ್ನ ಯಾವ ತರ ದೂರ ಇಟ್ಟಿದ್ರು ಅಂತಾನು ಗೊತ್ತು ಅಂತ ರಾಘು ಹೇಳ್ತಾರೆ. ಮತ್ತೆ ಎಲ್ಲರೂ ಸೇರ್ಕೊಂಡು ಟಾರ್ಚರ್ ಕೊಡ್ತಾ ಪ್ರಶ್ನೆ ಕೇಳ್ತಿದ್ರೆ ಅವ್ರ ಮನ್ಸಿಗೆ ಘಾಸಿ ಆಗೋ ತರ ಕ್ವಶನ್ ಮಾಡ್ತಿದ್ರೆ ಅದು ನೋಡ್ಕೊಂಡು ಸುಮ್ನೆ ಇದೆಯಲ್ಲ, ಅವ್ರ ಪರವಾಗಿ ನಿಲ್ಬೇಕು ಅಂತ ನಿಂಗೆ ಅನ್ಸ್ಲೇ ಇಲ್ವಾ ಅಂತ ಸಂಗೀತ ಹೇಳ್ತಾರೆ. ಅವ್ರ ಪರ ನಿಲ್ಬೇಕು, ಅವ್ರು ಸರಿ ಇದಾರೆ ಅಂತ ಹೇಳ್ಬೇಕು ಅಂತ ನಿಮ್ ಮನ್ಸಿಗೆ ಬರ್ಲಿಲ್ವಾ ಅಂತ ತರುಣ್ ಹೇಳ್ತಾರೆ. ಆಗ್ತಾ ಇರೋದು ನಿನ್ ಹೆಂಡತಿಗೆ ಅವಮಾನ, ಅವಾಗ ಪಾಪ ನಿಮ್ ಕಡೆ ತಿರುಗಿ ಗಂಡ ನಂಗ್ ಸಪೋರ್ಟ್ ಮಾಡ್ತಾನೆ, ನನ್ ನಂಬಿಕೆ ಉಳ್ಸ್ಕೊತಾನೆ ಅಂತ ಕಾಯ್ತಾ ಇದ್ರು, ಅವ್ರ ಜೊತೆ ನಿಲ್ಬೇಕು ಅಂತ ನಿಂಗ್ ಅನ್ಸ್ಲೇ ಇಲ್ವಾ, ನೀನೊಬ್ಬ ಒಳ್ಳೆ ಅಣ್ಣ ಅಂತ ನಾನ್ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಆ ನಂಬಿಕೆನ ಸುಳ್ಳು ಮಾಡ್ಬಿಟ್ಟೆ ಅಂತ ಸಂಗೀತ ಬೈತಾರೆ. ಇಲ್ ನೋಡು ಅಂತ ಹೇಳಿ ಇಲ್ಲಿ ರಾಹುಲ್ ಯಾವ್ದೋ ಕೇಸಲ್ಲಿ ಸಿಗಾಕೊಂಡಿರೋ ಫೋಟೋ ಪೇಪರ್ ಅಲ್ಲಿ ಬಂದಿರೋದ್ನ ತೋರಿಸ್ತಿರ್ತಾರೆ. ಅವನೊಬ್ಬ ಹುಡುಗಿ ಹಿಂದೆ ಬಿದ್ದಿರೋ ಮನುಷ್ಯ ಅಂತ ಇಲ್ಲಿ ತರುಣ್ ಹೇಳ್ತಾರೆ. ಪಬ್ಲಿಕ್ ಅಲ್ಲಿ ಒಂದ್ ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡಿದಕ್ಕೆ ಈ ಮುಖ ಹೊಡೆದು ಅವನು ಕಂಬಿ ಎಣ್ಸೋ ತರ ಮಾಡಿದೆ ಈ ಝಾನ್ಸಿ, ನೋಡೋಬೇಕಾದ್ರೆ ಎಲ್ಲಾ ಡೀಟೇಲ್ಸ್ ಇದ್ರಲ್ಲೇ ಇದೆ, ಇದ್ರಲ್ಲಾದ್ರೂ ಗೊತ್ತಾಗುತ್ತಲ್ಲ ನಿಂಗೆ ಅಂತ ತರುಣ್ ಫೋನ್ ಅಲ್ಲಿ ತೋರಿಸ್ತಾ ಇದ್ರೆ ರಾಘುಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.